Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ನಾವು ಇವತ್ತು ಗಣೇಶನ ಕೂರಿಸ್ಬೇಕು ಅನ್ಕೋತಾ ಇದ್ದೀವಿ. ಸೊ ನಾಳೆ ಗಣೇಶನ ಹಬ್ಬ ಬರ್ತಾ ಇದೆ, ಇನ್ನು ಇವತ್ತೇ ತೊಗೊಂಬರ್ಬೇಕು. ಸೊ ಇವತ್ತು ತಗೊಂಡು ಬಂದು ಬೆಳಗ್ಗೆ ಪೂಜೆ ಮಾಡಬೇಕು. ಸೊ ನಿಮ್ಮ ಮನೆಗಳಲ್ಲೂ ಹೇಗೆ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ತರೋದಕ್ಕೆ ಹೋಗ್ತಾ ಇದ್ದೀನಿ ನಾನು, ನನ್ನ ಮಗ. ಸೊ ಬನ್ನಿ ನೋಡೋಣ ಹೇಗಿರುತ್ತೋ ಏನೋ. ಸೊ ನಾವು ಗಣೇಶನ ತಗೊಳ್ಳೋಕ್ಕೆ ಅಂತ ಹೋದ್ವಿ. ಮಳೆ ಬೇರೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟರಲ್ಲಿ ನೋಡೋಣ ಅಂತ ನೋಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿತ್ತು. ತುಂಬ ಚಿಕ್ಕ ಚಿಕ್ಕ ಗಣೇಶ ಆದರೂ ಎಷ್ಟು ಚೆನ್ನಾಗಿ ಮಾಡಿದರು. ಕಲರ್ ಕಲರು ಇತ್ತು, ಮಣ್ಣು ಕಲರು ಇತ್ತು. ನೋಡೋಕೆ ಒಂದಕ್ಕಿಂತ ಒಂದು ಚೆನ್ನಾಗೇ ಇತ್ತು. ಬಟ್ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತ ಪುಟ್ಟ ಪುಟ್ಟೆಲ್ಲ ಗೌರಿಗಳು ಹೀಗೆ ಚೆನ್ನಾಗಿತ್ತು. ಸೊ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇವಾಗ ಒಂದೆರಡು ದಿನ ಎಲ್ಲರೂ ಈ ಥರ ಹುಡುಕಿ ತೊಗೋತಾರೆ, ಆಮೇಲೆ ಎಲ್ಲ ಹಾಗೆ ಇದ್ಬಿಡುತ್ತೆ ಗಣೇಶಗಳು. ಸೊ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿ ಬೇಗ ಬೇಗ ಪರ್ಚೇಸ್ ಮಾಡಬೇಕಿತ್ತು.
ಯೂಟ್ಯೂಬ್.
ಸೇಮ್ ಅಲ್ವಾ?
ಹಾಂ, ಸೇಮ್ ಸೇಮ್ ಕಲರ್
ವೈಟ್ ಆಯ್ತು.
ನೋಡಿ ನೋಡಿ ನೋಡಿ, ಇಲ್ಲೊಂದಿದೆ, ಇನ್ನೊಂದಿದೆ ನೋಡು. ಯಾರು ಅಂತ ನೋಡ್ತಾ ಇದ್ದೀನಿ. ಎಷ್ಟು ಜೊತೆ?
80 ರೂಪಾಯಿ ಮೇಡಮ್.
ಶೋ ಏನು 50 ರೂಪಾಯಲ್ಲಿ ನೀ ಎಲ್ಲಿ 80?
ತಗೊಳ್ಳಿ ತಗೊಳ್ಳಿ, ಯಾವ್ದು ಬೇಕೋ ತಗೊಳ್ಳಿ. ಯಾರು 50 ರೂಪಾಯಿ ಕೊಡಲ್ಲ, 60 ರೂಪಾಯಿ 70 ರೂಪಾಯಿ
ಇವತ್ತೊಂದಿನಕ್ಕೆ ನಮಗೂ ಡಿಮ್ಯಾಂಡ್ ಮಾಡ್ತೀರಾ? ಅಲ್ಲ, ನಮಗೂ ಡಿಮ್ಯಾಂಡ್ ಮಾಡ್ತೀರಾ ಇವತ್ತೊಂದಿನ?
ಎಲ್ಲ 50 ರೂಪಾಯಿ ಕೊಡಲ್ಲ, 60 ರೂಪಾಯಿ 70 ರೂಪಾಯಿ ಕೊಡ್ತಾರೆ.
ಏನಿಲ್ಲ, 50 ರೂಪಾಯಿನೇ ಮೈಕಲ್ ಹೋಟೆಲ್ ಅಲ್ಲಿ ಒಳಗಡೆ ಅಲ್ಲಿ ಸರ್ಕಲ್ ಇದೆಯಲ್ಲ ಅಲ್ಲಿ. ನಾನು ಮಧ್ಯಾಹ್ನ ಹೋಗಿದ್ದೆ, ಮಧ್ಯಾಹ್ನ ಇನ್ನು ಮನೆಗೆ ಹೋಗಿ ಬಂದು ತಗೊಳ್ಳೋಣ ಅಂತ ಇಲ್ಲಿಗೆ ಬಂದೆ.
ಯಾವುದು
ಇವತ್ತು ಗಣೇಶ ಇತ್ತು ಅಂತ, ಹಂಗಾಗಿ ಗಣೇಶನ ತಗೊಂಡು ಹಂಗೆ ತಗೊಂಡು ಹೋಗ್ತಾ ಇದೀನಿ.
ಈ ಥರ ಎಲೆ ಇರಲ್ಲ ಬಿಡಕ್ಕ ಅಲ್ಲಿ, ಈ ಥರ ಎಲೆ ಇರಲ್ಲ ಅವ್ರ ಹತ್ರ.
ಆ ಫ್ರೆಶ್ ಆಗಿ ಇವತ್ತು ಬಂದಿದೆ. ಅವ್ರು ಹೇಳಿ ನಾನು ಹಿಂಗೆ ಬಂದಲ್ಲ ಅಂತ ಹಿಂಗೆ ತಗೊಂಡು ಹೋಗ್ತಾ ಇದೀನಿ ಅಷ್ಟೇ. ನೋಡಪ್ಪ, ಇದು ನಿಮ್ದೇನಾ?
ಹಾಂ, ಯಾವ್ದು ಬೇಕು ಹೂವು? ಯಾವ್ದು ಬೇಕು?
ಇದು ಇದು
ಸಾಮಂತಿ ಹೂವು ಇದೆಯಾ? ಕಟ್ಟಿರೋದು ಕೆಳಗೆ ಇಟ್ಟಿನ, ಮಳೆ ಬಂದಿತ್ತಲ್ಲ,
ಎಲ್ಲಿದೆ? ಓ,
ಇವಾಗ ಕಟ್ಟಿರೋದು.
50 ಮಾಡಿ ಎರಡು ಕೊಡಿ, ಎರಡು ಮೊಳ.
ಬರಲ್ಲಕ್ಕ, ಜಾಸ್ತಿ ಇದೆ ರೇಟ್.
ಏ ಕೊಡೋಣ ಬರೋದು
10 ರೂಪಾಯಿ ಕಮ್ಮಿ ಕೊಡು, 110 ರೂಪಾಯಿ, 110 ರೂಪಾಯಿ ಕೊಡಿ ಮೇಡಮ್.
ಏನಿಲ್ಲ, 50 ಮಾಡಿ ಎರಡು ಮೊಳ ಕೊಡಿ. ಬೇಡ.
ಕಾರು.
ಸಾವಿನ ಸೊಪ್ಪು ಇಷ್ಟೇ ಇಟ್ಕೊಂಡಿದ್ದೀರಾ?
30 ರೂಪಾಯಿ.
ಹಬ್ಬದ ದಿನ ಅಂತೂ ಏನು ತೊಗೊಳಕ್ಕೆ ಆಗಲ್ಲ, ಅಷ್ಟು ರೇಟ್ ಇರುತ್ತೆ. ಹೂವಾಗಲಿ ಹಣ್ಣಾಗಲಿ ಒಂದಕ್ಕಿಂತ ಒಂದು ಡಬಲ್ ರೇಟೇ ಇರುತ್ತೆ ಹೊರತು ಯಾವುದನ್ನು ಮಾತಾಡಿಸೋ ಹಾಗೆ ಇಲ್ಲ, ಯಾವುದನ್ನು ನಿಮ್ಗೆ ಇಷ್ಟು ರೇಟಾ ಅಂತ ಕೇಳೋ ಹಾಗೆ ಇಲ್ಲ, ಅಷ್ಟು ರೇಟ್ ಇರುತ್ತೆ. ಪ್ರತಿಯೊಂದು ಅಷ್ಟೇ, ಯಾವುದನ್ನು ತೊಗೋಬೇಕು ಯಾವುದನ್ನು ಬಿಡಬೇಕು ಅನ್ಸ್ಬಿಡುತ್ತೆ, ಏನು ತೊಗೊಳಕ್ಕೆ ಕೂಡ ಆಗಲ್ಲ. ಅದರಲ್ಲೂ ಎಕ್ಕದ ಗಿಡ ಹೂವಂತೂ ಚಿಕ್ಕದಾಗಿ ಒಂದು ಮೊಳ ಅಷ್ಟಿರುತ್ತೆ, 100 ರುಪೀಸ್ ಅದು, ಅಷ್ಟು ರೇಟ್ಗಳು. ಫೈನಲಿ ತಗೊಂಡು ಮನೆಗೆ ಬಂದ್ವಿ. ಇನ್ನು ಒಳಗಡೆ ತೊಗೋಬೇಕು ಗಣೇಶನ್ನ. ಸೊ ನನ್ನ ಮಗನ ಹಿಡ್ಕೊಳ್ಳೋ ಸ್ವಲ್ಪ ಹೊತ್ತು ಅಂದರೆ, ಅಮ್ಮ ವೆಯ್ಟ್ ಇದೆ ಇದು ನಂಗೆ ಆಗಲ್ಲ ಅಂತ ಬೇರೆ ಹೇಳ್ತಾ ಇದ್ದ. ಸೊ ನಾನು ಎಲ್ಲಿ ಬೀಳಿಸ್ಬಿಡ್ತಾನೋ ಅದೊಂದು ಭಯ, ಬಾಗಿಲಲ್ಲಿ ಮತ್ತೆ ಗಣೇಶನ ಹಬ್ಬದಲ್ಲಿ ಎಲ್ಲಾದರೂ ಬೀಳಿಸ್ಬಿಡ್ತಾನ ಅನ್ನೋದೊಂದು ಭಯ. ಹೇಳ್ತಾನೆ ಇದನ್ನು ಕರೆಕ್ಟಾಗಿ ಇಟ್ಕೋ, ಹುಷಾರಾಗಿ ಇಟ್ಕೋ ಬರ್ತೀನಿ ಅಂತ ಹೇಳಿ, ಇಲ್ಲ ಅಂದರೆ ನನಗೆ ಎಲ್ಲಿ ಬೀಳಿಸ್ಬಿಡ್ತಾನೋ ಅಪಶಕನ ಆಗಿಬಿಡುತ್ತೆ ಅನ್ನೋ ಒಂದು ಭಯ ಹಬ್ಬದ ಟೈಮಲ್ಲಿ. ಸೊ ಆಮೇಲೆ ಮಂಗಳಾರತಿ ಮಾಡಿ ಒಳಗಡೆ ಕರ್ಕೊಳ್ಳೋಣ ಅಂತ ಹೇಳಿ ಮಂಗಳಾರತಿ ಮಾಡಿದೆ, ಆರತಿ ಮಾಡಿ ಒಳಗಡೆ ಕರ್ಕೊಂಡೆ. ಸೊ ಭಯ ಜಾಸ್ತಿ, ನನ್ನ ಮಗ ಎಲ್ಲಿ ಬೀಳಿಸ್ಬಿಡ್ತಾನೋ ಅಂತ ಅಲ್ಲಾಡಿಸ್ಕೊಂಡು ಕೈನ, ಭಾರ ಇತ್ತಲ್ಲ, ಸೊ ತುಂಬಾ ಭಯ ಪಟ್ಕೊಂಡೆ. ಕೊನೆಗೆ ಎತ್ಕೊಂಡು ಬಂದಿದ್ದಾಯಿತು ಮನೆ ಒಳಗಡೆ. ಆರತಿ ಮಾಡಿ ಮನೆಗೆ ಕರ್ಕೊಂಡೆ ಗಣೇಶನ್ನ. ಹಾಗೆ ಗೌರಿನ ಒಳಗಡೆ ಕರ್ಕೋಬೇಕಿತ್ತು. ಸೊ ಹಾಗಾಗಿ ನಮ್ಮ ಲಯ ಶ್ರೇಯಗೆ ನಮ್ಮ ಲಯ ಇಟ್ಕೊಂಡಿದ್ಲು. ಸೊ ಅವಳ ಕೈಯಲ್ಲಿ ಎತ್ಕೊಂಡು ಬರೋಣ ಅಂತ ಹೇಳಿ ಸೊ ಆರತಿ ಮಾಡಿ ನಾನು ಗೌರಿನ ಕೂಡ ಒಳಗಡೆ ತಗೊಂಡೆ. ಸೊ ಗೌರಿ ಗಣೇಶ ಇಬ್ಬರು ಕೂಡ ಮನೇಲಿ ಬಂದರು.
ಸ್ಟಾಪ್ ಮಾಡಬೇಕಾ?
ಹಾಗೆ ನೈಟ್ ಆಯಿತು. ನೈಟಲ್ಲಿ ನಾನು ಎಲ್ಲರೂ ಮಕ್ಕಳೆಲ್ಲ ಮಲ್ಕೊಂಡ್ಮೇಲೆ ನಾನು ಡೆಕೋರೇಷನ್ ಸ್ಟಾರ್ಟ್ ಮಾಡಿಕೊಂಡೆ. ಸ್ವಲ್ಪ ನೈಟೆಲ್ಲ ಡೆಕೋರೇಷನ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ರೆ ಬೆಳಗ್ಗೆ ನಾವು ಪೂಜೆಗೆ ಸಮಯಕ್ಕೆಲ್ಲ ಕರೆಕ್ಟಾಗಿ ಪೂಜೆ ಮಾಡ್ಕೋಬೋದು ಅಂತ ಹೇಳಿ. ಸೊ ಒಬ್ಬಳೇ ಸ್ವಲ್ಪ ಎಲ್ಲ ಏನೇನು ಮಾಡ್ಕೋಬೇಕು ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ ಅಂತ ಹೇಳಿ ನೈಟೇ ನಾನು ಸ್ವಲ್ಪ ಡೆಕೋರೇಷನ್ ಮಾಡ್ಕೋತಾ ಇದ್ದೆ. ಬಟ್ ಏನೇ ಅಂದರೆ ಎಷ್ಟೇ ಕೆಲಸಗಳನ್ನು ಹಬ್ಬಗಳಲ್ಲಿ ಬಂದರೆ ನಮ್ಗೆ ಎಷ್ಟು ಟೈಮ್ ಇದ್ದರೂ ಸಾಕೇ ಆಗಲ್ಲ, ಟೈಮ್ ಹೋಗ್ತಾ ಇರುತ್ತೆ. ಏನೋ ಒಂದು ಮಾಡ್ತಾ ಇರ್ತೀವಿ, ಅಷ್ಟರಲ್ಲಿ ಟೈಮೇ ಪಾಸ್ ಆಗಿಬಿಟ್ಟಿರುತ್ತೆ. ಸೊ ಟೈಮ್ ಎಷ್ಟಿದ್ರೂ ಸಾಕಾಗಲ್ಲ ಆ ಟೈಮ್ಗಳಲ್ಲಿ. ಹಬ್ಬ ಹುಣ್ಣಿಮೆಗಳು ಬಂತು ಅಂದರೆ ಕೆಲಸಗಳಲ್ಲಿ ಬ್ಯುಸಿ ಆಗಿಬಿಟ್ರೆ ಯಾವ ಟೈಮು ಗೊತ್ತೇ ಆಗಲ್ಲ. ಸೊ ನಾನು ಓವರಾಲಾಗಿ ಈ ಥರ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಹಾಗೆ ದೇವ್ರನ್ನ ಕೂರ್ಸೋಕ್ಕೊಂದು ಪೀಠ, ಹಾಗೆ ಫ್ರೂಟ್ಸ್ ಇಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡೆ.
ಹಾಗೆ ನನಗೆ ಗಣೇಶನ ಕೂರ್ಸೋಕ್ಕೊಂದು, ಹಾಗೆ ಗೌರಿನ ಕೂರ್ಸೋಕ್ಕೊಂದು ಅದನ್ನು ರೆಡಿ ಮಾಡಿಟ್ಕೊಂಡೆ. ಸೊ ಇವಾಗೆಲ್ಲ ಹಾಗೆ ಮಾಡಿಟ್ಕೊಂಡ್ರೆ ನಾನು ಬೆಳಗ್ಗೆ ಅದರಲ್ಲಿ ನಾನು ಏನು ಹಾಕಬೇಕು ಅದನ್ನೆಲ್ಲ ಹಾಕ್ಕೊಂಡು ನಾನು ಪೂಜೆಗೆ ರೆಡಿ ಮಾಡ್ಕೋಬೋದು ಅಂತ ಹೇಳಿ ಸ್ವಲ್ಪ ಫ್ರೂಟ್ಸ್ ಎಲ್ಲ ಹಾಕಿ ಇಟ್ಕೊಂಡ್ಬಿಟ್ಟು, ಬಾಳೆಹಣ್ಣಂತೂ ನೈಟು ಸ್ವಲ್ಪ ಕಾಯಿ ಥರನೇ ಇತ್ತು, ಬೆಳಗ್ಗೆ ಅನ್ನೋಷ್ಟ್ರಲ್ಲಿ ಫುಲ್ ಹಣ್ಣಾಗ್ಬಿಟ್ಟಿದೆ. ಅಷ್ಟು ಫಾಸ್ಟಾಗಿ ಹಣ್ಣಾಗುತ್ತೆ. ನಾನು ಒಂದು 2 ಡೇಸ್ ಆಗುತ್ತೆ ಹಣ್ಣಾಗೋದಕ್ಕೆ ಅಂದ್ಕೊಂಡಿದ್ದೆ. ಸೊ ಫ್ರೂಟ್ಸ್ ಎಲ್ಲ ಅರೇಂಜ್ ಮಾಡಿಕೊಂಡೆ. ನಾನು ಫ್ರೂಟ್ಸಲ್ಲಿ ಒಂದು 5 ಥರ ಫ್ರೂಟ್ಸ್ ಇಡೋಣ ಅಂದ್ಕೊಂಡೆ. ಸೊ 5 ಥರದ್ದೇ ಇಟ್ಟೆ. ಆಮೇಲೆ ಬನಾನ ಸೇರಿಸಿ 5 ಅಂದ್ಕೊಂಡಿದ್ದೆ. ಹಾಗೆ ನಾನು ಈ ಬೆಲ್ಲದ ಹಣ್ಣು ಅಂತ ಇರಲ್ಲ, ಅದನ್ನು ಮರ್ತಿದ್ದೆ. ಸೊ ಆಮೇಲೆ ನಮ್ಮ ಹಸ್ಬೆಂಡ್ ಕೈಯಲ್ಲಿ ತರಿಸ್ಕೊಂಡೆ. ಸೊ ಗಣೇಶಗೆ ತುಂಬ ಇಷ್ಟ ಅಂತೆ ಆ ಹಣ್ಣು, ಬೆಲ್ಲದ ಹಣ್ಣು ನೋಡಿ ಅದು. ಅದನ್ನು ಇಟ್ಟರೆ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಎಲ್ಲಿದ್ರೂ ತೊಗೊಂಬ ಅಂತ ಹೇಳಿ ಒಂದೆರಡು ತರಿಸ್ಕೊಂಡಿದ್ದೆ, ಎರಡೇ ಸಿಕ್ತು. ಸೊ ಈ ಥರ ಅಲಂಕಾರ ಮಾಡಿ ಹತ್ತಿ ಎಲ್ಲ ಹಾಕಿ ಎಣ್ಣೆ ಎಲ್ಲ ಹಾಕಿಟ್ಕೊಂಡೆ ನಾನು. ಸೊ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಬೆಳಗ್ಗೆನೇ 5 ಗಂಟೆಗೆ ಎದ್ದು ಇವತ್ತು ಮನೇಲೆಲ್ಲ ಕೆಲಸ ಮುಗೀತು. ಗುಡಿಸೋದು, ಒರೆಸೋದು, ಬಾಗಿಲು ರಂಗೋಲಿ ಹಾಕೋದು ಎಲ್ಲ ಮುಗೀತು. ಇನ್ನು ಗಣೇಶನ ಪೂಜೆ ಮಾಡಬೇಕು, ಗಣೇಶನ ಸ್ಥಾಪನೆ ಮಾಡ್ಕೋಬೇಕು. ಸೊ ಓವರಾಲಾಗಿ ನಾನು ಈ ಥರ ಸಿಂಪಲ್ಲಾಗಿ ಒಂದು ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದೀನಿ. ಹಸ್ಬೆಂಡು ಸ್ನಾನಕ್ಕೆ ಹೋಗಿದ್ದಾರೆ, ಬಂದ ತಕ್ಷಣ ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲ ರೆಡಿ ಮಾಡ್ಕೋತಾ ಇರ್ತೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇನ್ನು ಬೆಳಗ್ಗೆ ಎದ್ದು ನಾನು ಎಲ್ಲ ರಾತ್ರಿಯೇ ಸ್ವಲ್ಪ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಹಾಗಾಗಿ ಮಿಕ್ಕಿದ್ದೆಲ್ಲ ಇನ್ನು ದೀಪ ಹಚ್ಚೋದಾಗಿರ್ಬೋದು, ಅದನ್ನು ಸರಿಯಾದ ರೀತಿಯಲ್ಲಿ ಇಡೋದೇ ಆಗಿರ್ಬೋದು. ಸೊ ಎಲ್ಲದನ್ನು ಸ್ವಲ್ಪ ಅರೇಂಜ್ ಮಾಡಿಕೊಂಡೆ. ಬಾಳೆ ದಿಂಡೆಲ್ಲ ಆ ಕಡೆ ಈ ಕಡೆ ಎಲ್ಲ ನಾನು ಹತ್ರ ಸ್ಟ್ಯಾಂಡ್ ಇರೋದ್ರಿಂದ ಸುಮ್ಮನೆ ಆಗಿಟ್ಟರೆ ಹಾಗೆ ಫಿಕ್ಸ್ ಆಗಿಬಿಡುತ್ತೆ, ಆ ಥರ ಚೆನ್ನಾಗಿರುತ್ತೆ ಅದು. ಸೊ ಎಲ್ಲ ಮನೆಯಲ್ಲೂ ಹಬ್ಬಗಳಿಗೆ ಬೇಕಾದಾಗ ಸ್ಟ್ಯಾಂಡ್ ಇಟ್ಕೊಳ್ಳಿ, ತುಂಬ ಚೆನ್ನಾಗಿ. ಆಮೇಲೆ ನಾನು ಇಲ್ಲಿ ಅಕ್ಕಿ ಕೂಡ ನಾನು ಗಣೇಶನ ಇಡೋ ಪ್ಲೇಸಲ್ಲಿ ಅಕ್ಕಿ ಹಾಕ್ಕೊಂಡು, ಹಾಗೆ ಗೌರಿ ಕೂಡ ಗೌರಿ ಇಡೋ ಪ್ಲೇಸಲ್ಲಿ ಕೂಡ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಇಟ್ಟರೆ ಅದು ಸ್ವಲ್ಪ ಚೆನ್ನಾಗಿ ಕೂರುತ್ತೆ. ಹಾಗೆ ಅದು ಹಾಗೆ ಖಾಲಿ ಇಡಬಾರ್ದು ಅನ್ನೋ ಕಾರಣಕ್ಕೆ. ಹಾಗೆ ಗಣೇಶ ಕೂರಿಸೋ ಜಾಗದ ಸ್ವಸ್ತಿಕ್ಕು, ಗೌರಿ ಕೂರಿಸೋ ಹತ್ರ ಪದ್ಮದಳ ರಂಗೋಲಿ ಎಲ್ಲ ಹಾಕ್ಕೊಂಡೆ. ಸೊ ಫಾಸ್ಟ್ ಫಾಸ್ಟಾಗಿ ಬೆಳಗ್ಗೆ ಎಷ್ಟೇ ಬೇಗ, ರಾತ್ರಿ ಅರ್ಧ ರೆಡಿ ಮಾಡಿ ಇಟ್ಕೊಂಡಿದ್ರು ಕೂಡ ನನಗೆ ಬೆಳಗ್ಗೆ ಟೈಮು ಇದೆಲ್ಲ ಮಾಡ್ಕೊಳ್ಳೋಷ್ಟರಲ್ಲೇ ಲೇಟ್ ಆಗಿಬಿಡುತ್ತೆ, ಆ ಥರ ಆಗೋಯ್ತು. ಎಲ್ಲ ಚಿಕ್ಕ ಚಿಕ್ಕದಾಗಿ ರಾತ್ರಿ ಎಷ್ಟೊಂದು ಮಾಡಿ ಇಟ್ಕೊಂಡಿದ್ದೆ. ಆದರೂ ಅದು ಇದು ಕುಂಕುಮ ಇಡೋದು, ದೀಪಗಳಿಗೆಲ್ಲ ಇಡೋದು, ಆಮೇಲೆ ಮತ್ತೆ ದೀಪ ಹಚ್ಚಿದ ಮೇಲೂ ಮತ್ತೆ ಇಡಬೇಕು. ಮತ್ತೆ ಫಸ್ಟೇ ಒಂದ್ಸಲ ಇಟ್ಕೊಂಡ್ಬಿಡೋಣ ಅಂತ ಹೇಳಿ ಇಟ್ಬಿಟ್ಟೆ. ಆಮೇಲೆ ಮನೆಯೆಲ್ಲ ಸ್ವಲ್ಪ ಅರಶಿನದ ನೀರಲ್ಲೆಲ್ಲ ಪ್ರೋಕ್ಷಣೆ ಮಾಡಿಕೊಂಡೆ. ಸ್ವಲ್ಪ ಹೂವು ಹಣ್ಣುಗಳಿಗೆಲ್ಲ ಸ್ವಲ್ಪ ಎಲ್ಲೆಲ್ಲಿಂದ ತಂದಿರ್ತೀವಲ್ಲ, ಸೊ ಎಲ್ಲೆಲ್ಲಿ ಮಡಿ ಮೈಲ್ಗೆ ಎಲ್ಲ ಇರುತ್ತಲ್ವ, ಸೊ ಮನೇಲೇ ಆಗಲಿ ಆಚೆನೇ ಆಗಲಿ ಅದಕ್ಕೆಲ್ಲ ಸ್ವಲ್ಪ ಅರಶಿನ ನೀರು ಹಾಕ್ಕೊಳ್ಳೋದ್ರಿಂದ ಒಳ್ಳೆಯದು. ಹಾಗೆ ಏಕಬತ್ತಿ ಆರತಿ ರೆಡಿ ಮಾಡಿಕೊಂಡು ಆಮೇಲೆ ನಮ್ಮ ಹಸ್ಬೆಂಡು ಗಣೇಶನ ಎತ್ಕೊಂಡು ಬಂದರು. ಸೊ ಅದನ್ನು ಬಟ್ಟೆ ಮುಚ್ಚಿಬಿಟ್ಟೆ ನಾವು ಪ್ರತಿಷ್ಠಾಪನೆ ಮಾಡ್ಕೋಬೇಕಲ್ಲಿ. ಆಮೇಲೆ ಬಟ್ಟೆನ ನಿಧಾನಕ್ಕೆ ತೆಕ್ಕೋಬೇಕು. ನಾನು ಈ ರೀತಿ ಮಾಡ್ಕೊಂಡಿದ್ದೆ. ಹಾಗೆ ಗೌರಿ ಕೂಡ ತಗೊಂಡೋಗಿ ಹಾಗೆ ಅಲ್ಲೇ ಆ ಪ್ಲೇಸಲ್ಲಿ ಇಟ್ಕೊಂಡ್ವಿ. ಏನೋ ಹಬ್ಬದ ಕಳೆ ಏನೋ ಒಂಥರ ಚೆನ್ನಾಗಿರುತ್ತೆ ಮನೆಯಲ್ಲಿ ಮಕ್ಕಳಿರೋ ಕಡೆ. ಈ ಥರ ಗಣೇಶನ ಕೂರಿಸಿ ಹಬ್ಬ ಮಾಡೋದ್ರಿಂದ ತುಂಬ ಖುಷಿಯಾಗೂ ಇರುತ್ತೆ. ಮಕ್ಕಳು ಕೂಡ ಓದೋ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು ಕೂಡ ಹೌದು. ಆಮೇಲೆ ನಾನು ಏಕಬತ್ತಿ ಆರತಿ ಹಚ್ಕೊಂಡು ಎಲ್ಲ ದೀಪಗಳೆಲ್ಲ ಹಚ್ಕೊಂಡು ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಬೇಗ ಎದ್ದರೂ ಕೂಡ ನನಗೆ ಟೈಮೇ ಸಾಕಾಗಲ್ಲ. ನೆನ್ನೆ ಎಲ್ಲ ಮಾಡಿಟ್ಕೊಂಡಿದ್ದೆ ನೈಟು, ಆದರೂ ಕೂಡ ಎಷ್ಟೊಂದು ಕೆಲಸ ಅನ್ನಿಸ್ತು. ಬೆಳಗ್ಗೆ ಎದ್ದು ಅದು ರೆಡಿ ಮಾಡಿ ಇದು ಮಾಡಿಕೊಂಡು ಹೂವು ಅದು ಇದು ಎಲ್ಲ ಹಾಕ್ಕೊಳ್ಳೋ ಅಷ್ಟರಲ್ಲಿ, ಬಾಗಿಲೆಲ್ಲ ತೊಳ್ಕೊಂಡು ಮನೆಯೆಲ್ಲ ಒರೆಸ್ಕೊಳ್ಳೋ ಅಷ್ಟರಲ್ಲಿ, ಮತ್ತು ಪೂಜೆಗೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದು ತುಂಬ ರೇಟ್ ಆಗೋಯ್ತು. ಸೊ ಹಾರಗಳಂತೂ ತುಂಬ ರೇಟಿತ್ತು. ಬಟ್ ಆದರೆ ಪುಟ್ಟ ಗಣೇಶ ಎಲ್ಲ ಚಿಕ್ಕದಾಗಿ ಹಾರ ಅಷ್ಟು ಚಿಕ್ಕದಾಗಿ ಸಿಗಲ್ಲ, ಸಿಕ್ಕರೆ ದಿಂಡು ಥರದ್ದು ಸಿಗುತ್ತೆ, ಬಟ್ ಅಲ್ಲಿ ಆಗ ಹಾಕಿಲ್ಲ. ಸೊ ನಾನು ಆಮೇಲೆ ನಮ್ಮ ಹಸ್ಬೆಂಡ್ಗೆ ಕಂಕಣ ಎಲ್ಲ ಕಟ್ಟಿದೆ. ಸೊ ಆಮೇಲೆ ನನಗೂ ಅವರು ನನ್ನ ಕೈಗೂ ಕಟ್ಟಿದ್ರು. ಸೊ ಆಮೇಲೆ ನಾನು ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟೆಲ್ಲ ದೀಪಗಳೆಲ್ಲ ಹಚ್ಚಿ ಹೂವು ಎಲ್ಲ ಇಟ್ಕೊಂಡು ಕಂಕಣ ಕಟ್ಟಿಸ್ಕೊಂಡು ಆಮೇಲೆ ಪೂಜೆ ಮಾಡ್ಕೋಬೇಕು. ಸೊ ನಮ್ಮ ಹಸ್ಬೆಂಡ್ ಪೂಜೆ ಮಾಡ್ತಾಯಿದ್ರು. ಇನ್ನು ನಾನು ಆಮೇಲೆ ನಾನು ಪೂಜೆ ಮಾಡಿಕೊಂಡೆ. ಸ್ವಲ್ಪ ಹೊತ್ತು ಪೂಜೆ ಮಾಡಿ ಗಣೇಶಗೆ ಅವ್ರು ಫಸ್ಟ್ ಮಾಡಲಿ ಅನ್ನೋ ಕಾರಣಕ್ಕೆ ಅವ್ರು ಫಸ್ಟ್ ಅವ್ರ ಕೈಲಿ ಮಾಡಿಸಿ ನಂತರ ನಾನು ಪೂಜೆ ಮಾಡಿದೆ. ಆಮೇಲೆ ಸಂಕಲ್ಪ ಅಂತ ಮಾಡ್ಕೋಬೇಕು. ಫಸ್ಟೇ ಪೂಜೆಗೆ ಮುಂಚೆ ನಾವೇನಾದ್ರು ಸಂಕಲ್ಪ ಮಾಡಿಕೊಂಡು ಒಂದು ಬೌಲಲ್ಲಿ ಒಂದು ಪ್ಲೇಟಲ್ಲಿ ಬಿಡಬೇಕು ನೀರು ಹಾಕಿ. ಆ ರೀತಿ ಬಿಟ್ಟು ಆಮೇಲೆ ನಾನು ಮಂಗಳಾರತಿ ಮಾಡಿ, ಎಷ್ಟೇ ಇದಂದ್ರೂ ಪೂಜೆಗಳಲ್ಲಿ ಎಷ್ಟು ಟೈಮ್ ಆಗಿಬಿಡುತ್ತೆ, ಅದೊಂದು ಇದೊಂದು ಇದೊಂದು ಅದೊಂದು ಜೋಡಿಸ್ಕೊಳ್ಳೋ ಅಷ್ಟರಲ್ಲೇ ತುಂಬ ಸಮಯ ಬೇಕಾಗುತ್ತೆ. ಸೊ ಹಾಗಾಗಿ ಪೂಜೆ ಎಲ್ಲ ಮುಗಿಯೋ ಅಷ್ಟರಲ್ಲಿ ತುಂಬ ಲೇಟೇ ಆಯಿತು. ನಾನು ಆವಾಗ ಮಂಗಳಾರತಿ ಲಾಸ್ಟ್ ಫೈನಲಾಗಿ ಪೂಜೆ ಮಾಡಿ ಮಂಗಳಾರತಿ ಎಲ್ಲ ಮಾಡಿ ಆಮೇಲೆ ನಮ್ಮ ಯಜಮಾನ್ರು ಎಲ್ಲ ಬೆಸ್ಗೆ ಎಲ್ಲ ಹೊಡೆದು, ಸೊ ನಾನು ಕೂಡ ಸ್ವಲ್ಪ ಒಂದು 21 ಬೆಸ್ಗೆ ಹೊಡಿಬೇಕು ಗಣೇಶ ಹಬ್ಬದಲ್ಲಿ. ಗಣೇಶನ ಮುಂದೆ ಏನೇ ತಪ್ಪುಗಳಿದ್ರು ಎಲ್ಲ ಸರಿ ಮಾಡು, ತಪ್ಪು ಸರಿನೋ ತಪ್ಪೋ ನಮ್ಗೆ ಗೊತ್ತಿಲ್ಲದೆ ಏನಾದ್ರು ಮಾಡಿರ್ತೀವಿ. ಸೊ ಅಂತ ಆ ಥರ 21 ಬೆಸ್ಗೆ ಹೊಡೆದು ಆಮೇಲೆ ನಮಸ್ಕಾರ ಮಾಡಿಕೊಂಡು ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಆ ರೀತಿ ಪ್ರತಿಯೊಂದು ಮನೆಯಲ್ಲೂ ಗಣೇಶ ಹಬ್ಬ ಮಾಡಿದಾಗ ಗಣೇಶನ ಇಟ್ಟಾಗ.
ಸೊ ಹಾಗೆ ನಾನು ಮಕ್ಕಳ ಬುಕ್ಸು, ಹಾಗೆ ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ಮಕ್ಕಳ ಬುಕ್ಸು, ಪೆನ್ಸಿಲ್ಸು ಎಲ್ಲ ಇಟ್ಟಿದ್ದೆ. ಸೊ ತಿಂಡಿಗಳಿನ್ನೂ ಏನು ಮಾಡಿಟ್ಟಿರಲಿಲ್ಲ, ಫ್ರೂಟ್ಸು ಅವೆಲ್ಲ ಇಟ್ಟಿದ್ದೆ. ಸೊ ಹಾಗಾಗಿ ಆಮೇಲೆ ತಿಂಡಿ ಮಾಡಿಟ್ಟೋಣ ಅಂದ್ಕೊಂಡು, ಸೊ ಫಸ್ಟ್ ಪೂಜೆ ಎಲ್ಲ ಮುಗೀಲಿ, ನೈವೇದ್ಯ ಮಾಡಿ ಆಮೇಲೆ ಏನಾದರೂ ಮಾಡಿಡೋಣ ಅಂದ್ಕೊಂಡು ಆಮೇಲೆ ಪೂಜೆ ಮಾಡಿದ್ವಿ. ಆಮೇಲೆ ನಮ್ಮ ಮಕ್ಕಳ ಕೈಯಲ್ಲೂ ಪೂಜೆ ಮಾಡಿಸಿ, ನಮ್ಮ ಮಗಳು ಕೂಡ ಪೂಜೆ ಮಾಡ್ತಾ ಇದ್ದಾಳೆ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಅವಳ ಕೈಲೂ ಬೆಸಿಗೆ ಎಲ್ಲ ಒರೆಸಿ, ಎಲ್ಲರೂ ಆ ಥರ ಮಾಡೋದ್ರಿಂದ ತುಂಬ ಒಳ್ಳೆಯದು.
7, 18, 19, 20, 21, full down.
ನನ್ನ ಮಗ ಕೂಡ ಪೂಜೆ ಮಾಡಿ ಮತ್ತು ಅವನು ಕೂಡ ಬೆಸಿಗೆ ಹೊಡಿತಾವನೆ.
ಹಾಂ, ನಮಸ್ಕಾರ ಬೇಡ ಬಾ.
ಮಾಡೋದೇ ಇಲ್ಲ ಅಂತ ಇದ್ರು, ಆದ್ರೂ ಮಾಡಿಸಿ ಇದು ಪೂಜೆ ಮಾಡಿಸಿ ಅಕ್ಷತೆ ಎಲ್ಲ ಹಾಕಿಸಿ.
ಅಲ್ಲಿ ಮೇಲೆ ಚಾಮಿಗೆಲ್ಲ ಹಾಕು. ಅಲ್ಲಿ ಇನ್ನೊಂದು ಇದೆ ನೋಡು.
ಮಕ್ಕಳಿಗೆ ಆ ರೀತಿ ಎಲ್ಲ ಕಲಿಸ್ತಾ ಇದ್ದರೆ ಅವ್ರಿಗೂ ಒಂದು ಅಭ್ಯಾಸ ಆಗುತ್ತೆ, ಹಾಗೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ ಮನೆಯಲ್ಲಿ ಗಣೇಶನ ಇಡೋದ್ರಿಂದ. ನನ್ನ ದೊಡ್ಡ ಮಗ ನೋಡಿ ಯಾವ ಥರ ಮಾಡ್ತಾನೆ, ಅವನ ಕೈಯಲ್ಲೂ ಪೂಜೆ ಮಾಡಿಸಿ ಮತ್ತು ಅವನ ಕೈಯಲ್ಲೂ ಬೆಸಿಗೆ ಹೊಡೆಸಿ ಶ್ಲೋಕ ಎಲ್ಲ ಹೇಳ್ತಾನೆ.
ಅಕ್ಕ. 2, 3, 4, 5. ಕಣ್ಮುಚ್ಚು.